ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel Usha in blog. ನೋಡಿ, ಬೆಳಗ್ಗೆನೇ ಇವಾಗ ಎಷ್ಟು ಕೂಲಾಗಿದೆ ವಾತಾವರಣ, ತುಂಬ ಚೆನ್ನಾಗಿದೆ. ತಣ್ಣು ಬರೋ. ಯಾರು ಇನ್ನೂ ಸಬ್ಸ್ಕ್ರೈಬ್ ನೋ ಮಾಡ್ಕೊಂಡೆ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೊಂದು ಮೋಟಿವೇಶನ್ ಆಗುತ್ತೆ ಇದು ವೀಡಿಯೋಸ್ ಮಾಡೋಕ್ಕೆ. ಇವಾಗ ಇದಕ್ಕಿನ ಬೇಳೆ ಸಾಂಬಾರಿಗೆ ಮೊಟ್ಟೆ ಹಾಕ್ಬಿಟ್ಟು ಮಾಡೋದು ಹೆಂಗಂತ ತೋರಿಸ್ತೀನಿ. ನಾನು ಪ್ರತಿ ಸರಿ ಈ ಥರನೇ ಮಾಡ್ತೀನಿ, ನೀವು ಹೇಗೆ ಅಂತ ಇಟ್ಕೊಂಡಿದ್ದೀನಿ ನೋಡಿ. ಅವರೆಕಾಯಿ ಬಿಡಿಸಿ ನೆನೆಸ್ಬಿಟ್ಟು ಇಸ್ಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಟೊಮೊಟೊ ಹಾಕಿ ಎಲ್ಲ ತೊಳ್ಕೊತೀನಿ. ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ತೊಳ್ಕೊತೀನಿ. ಯಾಕಂದರೆ ಇಸ್ಕಿಡ್ತೀವಲ್ಲ, ಏನಾದರೂ ಗಲೀಜು ಇಲ್ಲ ಅಲ್ಲಿ ಏನಾದರೂ ಆಗಿರುತ್ತಲ್ಲ, ಇದಕ್ಕೆ ಯೂಸ್ ಮಾಡ್ತೀನಿ ನೋಡಿ. ಇವಾಗ ಚಿಕ್ಕ ಪ್ಯಾನ್ ತೊಗೊಂಡಿದ್ದೀನಿ. ಚಿಕ್ಕ ಪ್ಯಾನಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು, ಅಂದರೆ ಮಸಾಲೆ ರೆಡಿ ಮಾಡ್ಕೊತಾಯಿದ್ದೀನಿ. ಫ್ರೈ ಮಾಡಿಬಿಟ್ಟು ಹಾಕ್ತೀನಿ, ನಾಟಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ. ಅದರಲ್ಲೂ ಮೊಟ್ಟೆ ಹಾಕಿ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜಿದ್ದು ಒಂದು ಒಂದು ಈರುಳ್ಳಿ, ಇದು ಸೋಂಪು, ಸೋಂಪು ಕಾಳು ಅಂತೀವಲ್ಲ ಅದು, ಸೋಂಪು ಕಾಳು ಹಾಕಿದ್ದೀನಿ. ಏಲಕ್ಕಿ ಎರಡು, ಲವಂಗ ಎರಡು ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಅಂದರೆ ಚೆನ್ನಾಗಿರುತ್ತೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಇಂಚು ಚಕ್ಕೆ ಹಾಕಿದ್ದೀನಿ. ಇವಾಗ ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ, ಅಂದರೆ ಮಸಾಲ ಪೌಡ್ರ್ ಅಂತ. ಅದನ್ನ ಹಾಕ್ಬಿಟ್ಟು ಆಫ್ ಮಾಡಿಬಿಡೋದು. ಅಂದರೆ ಮಸಾಲೆ ಅದು ಪೌಡ್ರ್ ಇರುತ್ತಲ್ಲ, ಮಸಾಲೆ ಪೌಡ್ರು, ಅದು ಹಾಕಿದ ಮೇಲೆ ಗ್ಯಾಸೆಲ್ಲ ಆನ್ ಮಾಡಬಾರ್ದು. ಆಫ್ ಮಾಡಿಬಿಟ್ಟು ಸುಮ್ಮನೆ ಸ್ವಲ್ಪ ಫ್ರೈ ಮಾಡೋದಷ್ಟೇ, ಆ ಬಿಸಿ ಹಬೆ ತಾಗಬೇಕಷ್ಟೇ, ಇನ್ನೇನಿಲ್ಲ. ಇವಾಗ ನೋಡಿ, ಜಾರಿಗೆ ಕರ್ಬೇವಿನ ಸೊಪ್ಪು ಅಲ್ಲ ಸಾರಿ ಕೊತ್ತಂಬರಿ ಸೊಪ್ಪು, ಎರಡು ಟೊಮೊಟೊ ತೊಳೆದಿದ್ದು ತೊಳೆದಿಟ್ಕೊಂಡಿದ್ನಲ್ಲ ಅದು, ಮತ್ತು ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಇವಾಗ ಏನು ಫ್ರೈ ಮಾಡ್ಕೊಂಡ್ವಿ ಅದು ಹಾಕಿದ್ದೀನಿ. ಫ್ರೈ ಮಾಡ್ಕೊಂಡಿರೋದು ಅಂದರೆ ಈರುಳ್ಳಿ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದು. ಇವಾಗ ಶುಂಠಿ ಹಾಕ್ತಾಯಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿ. ಬೆಳ್ಳುಳ್ಳಿ ಸ್ವಲ್ಪ ಕಾಯಿ ಹಾಕಿದ್ದೀನಿ ಅಷ್ಟೇ. ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ಪೇಸ್ಟ್, ಅಂದರೆ ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೊ ಪೇ ಆ ಥರ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವಾಗ ಬನ್ನಿ ಸಾಂಬಾರು ಮಾಡೋದು ತೋರಿಸ್ತೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ಮೂರು ಟೇಬಲ್ ಸ್ಪೂನು. ಒಂದು ಗೆಡ್ಡೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅಂದರೆ ನಾನು ಯಾವಾಗಲೂ ಈ ಥರನೇ ಮಾಡೋದು, ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅವರೆಕಾಳು ಸೀಸನ್ ಬಂದಾಗಲೆಲ್ಲ ಇದೇ ಥರ ಮಾಡೋದು. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ ಒಂದು ರೆಂಬೆ. ಅದರಲ್ಲೂ ಮೊಟ್ಟೆ ಹಾಕಿ ಮಾಡಿದ್ರಂತೂ ಚಪಾತಿ, ದೋಸೆ, ಮುದ್ದೆ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ನೋಡಿ, ಕಟ್ ಮಾಡಿರೋ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಸಿಪ್ಪೆ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಅಂದರೆ ದಪ್ಪ ದಪ್ಪ ಅಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ನೋಡಿ, ಇವಾಗ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಇದರಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಹಂಗಾದ್ರೆ ಈ ಮೆತ್ತ ಮೆತ್ತಗಾಗಲ್ಲ ಅವರೆಕಾಳು, ತಿನ್ನೋವಾಗ ಬಾಯಿಗೆ ಹಂಗೆ ಸಿಗಬೇಕಲ್ಲ, ಅದರಿಂದ ಹಿಂಗೆ ಎಣ್ಣೆಲಿ ಹಾಕಿ ಫ್ರೈ ಮಾಡೋದ್ರಿಂದ ಅದು ಮೆತ್ತಗಾಗಲ್ಲ ಅಂತ ಅಷ್ಟೇ. ತಿನ್ನೋವಾಗ ಹಂಗೆ ಆಗಾಗ್ಗೆ ಸಿಗ್ತಾ ಇರುತ್ತೆ. ಹಂಗೆ ಸಿಕ್ಕರೇ ಚೆನ್ನಾಗಿರುತ್ತೆ ಅಡುಗೆನೂ. ಅದರಿಂದ ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಉಪ್ಪು ಹಾಕ್ಕೊತೀನಿ, ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅದು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅದು ಬೇಗ ಸ್ಮ್ಯಾಶ್ ಆಗಲ್ಲ, ಅಂದರೆ ಮೆತ್ತ ಮೆತ್ತಗಾಗಲ್ಲ ಅಂತ ಆ ಥರ ಮಾಡ್ತಾಯಿರೋದು. ಅರಿಶಿನ ಉಪ್ಪು ಹಾಕ್ಕೊತೀನಿ ಇವಾಗ. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ಇವಾಗ. ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತೀನಿ. ಸ್ವಲ್ಪ ಇದಕ್ಕೆ ಕಲರ್ಗೆ ಅಚ್ಚ ಖಾರ ಪುಡಿ ಹಾಕ್ತಿದ್ದೀನಿ. ನೀವು ಗ್ರೀನ್ ಕಲರ್ ಬೇಕಂದರೆ ನಾನು ಎರಡು ಹಾಕಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಅಲ್ಲಿ ನಾಲ್ಕು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಇಲ್ಲ ನಾವು ಸ ಅಂದರೆ ಖಾರ ಪುಡಿ ಇಲ್ಲೇ ಮಾಡ್ಕೊತೀವಿ ಅಂದರೆ ಹಂಗೆ ಮಾಡಿ. ರೆಡ್ ಕಲರ್ ಬೇಕಂದರೆ ಹಿಂಗೆ ಮಾಡಿ. ನಾನು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈ ಕಡೆ ಗ್ರೀನು ಇರೋಲ್ಲ, ಈ ಕಡೆ ರೆಡ್ಡು ಇರೋಲ್ಲ, ಮಿಡ್ಲಲ್ಲಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಹಂಗೆ ಇರುತ್ತೆ. ಆದ್ದರಿಂದ ಹೀಗೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆಗಲಿದು. ಇದಕ್ಕೆ ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ನೋಡಿ, ಅರ್ಧ ಜಾರಾಗಿದೆ ಮಸಾಲೆ. ಇಷ್ಟಾದರೆ ಸಾಕು, ಜಾಸ್ತಿ ಮಸಾಲೆ ಏನು ತಿನ್ನಲ್ಲ ನಮ್ಮ ಮನೇಲಿ. ಆದ್ದರಿಂದ ಇವಾಗ ನೋಡಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡೋವಾಗಲೇ ಅದು ಕುದಿ ಬರ್ತಾಯಿದೆ. ಕುದ್ ಆ ಥರ ಕುದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇದಾಗಿದೆ, ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ಅಂದರೆ ನೀರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ನನಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಜನ ಇರ್ತಾರೋ ಅಷ್ಟು ನೋಡಿಬಿಟ್ಟು ನೀರು ಸೇರಿಸ್ಕೊಳ್ಳಿ. ನಾನು ಆ ಜಾರಿ ಇತ್ತಲ್ಲ, ಆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದು ಅದು ಅದೇ ನೀರು ಮಸಾಲೆ ಇರುತ್ತಲ್ಲ ಜಾರಿಗೆ ಅಂಟ್ಕೊಂಡಿರೋದು, ಅದು ವೇಸ್ಟ್ ಮಾಡಬಾರ್ದಂತ ಅದೇ ಜಾರಲ್ಲಿರೋ ಜಾರಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇನ್ನು ಸ್ವಲ್ಪ ನೀರು ಹಾಕ್ಕೊತೀನಿ. ತುಂಬ ನಾನು ಇವತ್ತು ದೋಸೆ ಮಾಡ್ತಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕು. ಕುದ್ರೆ ಇನ್ನೂ ಗಟ್ಟಿ ಇನ್ನೂ ಗಟ್ಟಿಯಾಗುತ್ತೆ ಕುದ್ರೆ.
ನೋಡಿ, ಇನ್ನು ಸ್ವಲ್ಪ ನೀರು ಸೇರಿಸ್ಬೇಕು. ಸೇರಿಸ್ಬಿಟ್ಟು ಲಾಸ್ಟಿಗೆ ಮೊಟ್ಟೆ ಹಾಕ್ಕೊತೀನಿ. ಮೊಟ್ಟೆ ಹಾಕಿ ಐದು ನಿಮಿಷ ಬೇಯಿಸ್ತೀನಿ ಅಷ್ಟೇ. ಇದೊಂದು ಕುದಿ ಬಂದಮೇಲೆ ಮೊಟ್ಟೆ ಹಾಕ್ತೀನಿ. ಆಮೇಲೆ ಅವು ಮೊಟ್ಟೆ ಹಾಕಿದ ಮೇಲೆ ಒಂದು ಕುದಿ ಬಂದರೆ ಅಷ್ಟೇ ಸಾಕು. ಅಷ್ಟಕ್ಕೆ ಅವರೆಕಾಳು ಬೆಂದ್ಕೊಂಡಿರುತ್ತೆ. ನೋಡಿ, ಇವಾಗ ಒಂದು ಕುದಿ ಬಂದಿದೆ, ತೋರಿಸ್ತೀನಿ ನೋಡಿ ನಿಮಗೆ. ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇವಾಗ ಮೊಟ್ಟೆ ಹಾಕ್ಕೊತಿದ್ದೀನಿ ನಾಲ್ಕು, ನಿಮಗೆ ಎರಡು ತೋರಿಸ್ತಾ ಇದ್ದೀನಿ ಅಲ್ಲಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕು ಮೊಟ್ಟೆ ಅಷ್ಟು ಹಾಕ್ಕೋಬೋದು. ಇವಾಗ ಮೊಟ್ಟೆ ಹಾಕ್ತಾಯಿದ್ದೀನಿ ನೋಡಿ, ಹಾಕಿದ್ದೀನಿ, ಕಾಣ್ತಾ ಇದೆಯಾ? ಸಾಂಬಾರು ನೋಡಿಬಿಟ್ಟು ಮೊಟ್ಟೆ ಹಾಕ್ಕೊತಿದ್ದೀನಿ. ನೀವು ಮೊಟ್ಟೆನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದು ಕುದೀತಾ ಇದೆ ನೋಡಿ, ಸಖತ್ತಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಹಾಗೆ ಕಾಮೆಂಟ್ ಮಾಡಿ ಯಾವ ಥರ ವಿಡಿಯೋ ಇತ್ತು ಅಂತ. ನೋಡಿ, ಫೈನಲಿ ಹೀಗಿತ್ತು ಸಾಂಬಾರು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಇವಾಗಿನ ಹಣ್ಣು ತಗೊಂಡ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಹಣ್ಣು ನೋಡಿದರೆ ಮತ್ತೆ ಹಣ್ಣು ತಿನ್ನೋದೇ ಬೇಡ ಅನಿಸುತ್ತೆ. ನೋಡಿ, ಇನ್ನೂರು ರೂಪಾಯಿ ಕೆ ಜಿ ದಾಳಿಂಬೆ ತಗೊಂಡಿದ್ದು ನಾವು. ನೋಡಿ ಹೆಂಗೆ ಕೊಳ್ತೋಗ್ಬಿಟ್ಟಿದೆ. ಫೈನಲಿ ಹಿಂಗಿತ್ತು ನಮ್ಮ ಟಿಫನು ಇವತ್ತಿಂದು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಜೈ ಹಿಂದ್.